ಮಾಡಬೇಕು ಅಂತ. ಆದರೆ ಹಠಕ್ಕೆ ಬಿದ್ದವರಂತೆ ಮತ್ತಷ್ಟು ಮಾತಾಡ್ತಾರೆ ಹೊರತು ಅವರು ಕ್ಷಮೆ ಕೇಳೋ ಪರಿಸ್ಥಿತಿಯಲ್ಲೂ ಇಲ್ಲ, ಆದರೆ ಸಮಜಾಯಿಸಿ ಕೊಡೋದ್ರಲ್ಲೂ ಇಲ್ಲ. ಆದರೆ ನಾವು ಅವರ ಈ ನಡೆಯನ್ನು ಖಂಡಿಸಿ ನಾವು ಇವತ್ತು ಸಭಾತ್ಯಾಗ ಮಾಡಿದ್ದೇವೆ. ಇದು ಈ ಸಂಸದೀಯ ವ್ಯವಸ್ಥೆಗೆ ಅವರು ಮಾಡಿರ್ತಕ್ಕಂಥ ದ್ರೋಹ. ಅವರು ಎಲ್ಲರನ್ನೂ ಕೂಡ ಕೀಳಾಗಿ ಕಾಣ್ತಕ್ಕಂಥದ್ದು ಸ್ವಭಾವ, ಅಹಂ ಇದೆ ಅವರಿಗೆ. ಇಂತಹ ದುರ್ನಡತೆಗೆ ನಾವು ಇವತ್ತು ಸಭಾತ್ಯಾಗ ಅಷ್ಟೇ ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ಇದೇ ರೀತಿ ಆದರೆ ತಕ್ಕ ಉತ್ತರವನ್ನು ಕೂಡ ನಾವು ಕೊಡಬೇಕಾಗ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗ್ತದೆ ಅಂತೇಳಿ ನಾನು ಅವರಿಗೆ ಎಚ್ಚರಿಕೆ ಕೊಡಲಿಕ್ಕೆ ಬಯಸ್ತೇನೆ.
ಮಲ್ಯಾಪುರ ಅವರು ನಮ್ಮ ಉಪನಾಯಕರು
ಯಾಚನೆ ಮಾಡಬೇಕು ಅಂತ. ಆದರೆ ಹಠಕ್ಕೆ ಬಿದ್ದವರಂತೆ ಮತ್ತಷ್ಟು ಮಾತಾಡ್ತಾರೆ ಹೊರತು ಅವರು ಕ್ಷಮೆ ಕೇಳೋ ಪರಿಸ್ಥಿತಿಯಲ್ಲೂ ಇಲ್ಲ, ಆದರೆ ಸಮಜಾಯಿಸಿ ಕೊಡೋದ್ರಲ್ಲೂ ಇಲ್ಲ. ಆದರೆ ನಾವು ಅವರ ಈ ನಡೆಯನ್ನು ಖಂಡಿಸಿ ನಾವು ಇವತ್ತು ಸಭಾತ್ಯಾಗ ಮಾಡಿದ್ದೇವೆ. ಇದು ಈ ಸಂಸದೀಯ ವ್ಯವಸ್ಥೆಗೆ ಅವರು ಮಾಡಿರ್ತಕ್ಕಂಥ ದ್ರೋಹ. ಅವರು ಎಲ್ಲರನ್ನೂ ಕೂಡ ಕೀಳಾಗಿ ಕಾಣ್ತಕ್ಕಂಥದ್ದು ಸ್ವಭಾವ, ಅಹಂ ಇದೆ ಅವರಿಗೆ. ಇಂತಹ ದುರ್ನಡತೆಗೆ ನಾವು ಇವತ್ತು ಸಭಾತ್ಯಾಗ ಅಷ್ಟೇ ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ಇದೇ ರೀತಿ ಆದರೆ ತಕ್ಕ ಉತ್ತರವನ್ನು ಕೂಡ ನಾವು ಕೊಡಬೇಕಾಗ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗ್ತದೆ ಅಂತೇಳಿ ನಾನು ಅವರಿಗೆ ಎಚ್ಚರಿಕೆ ಕೊಡಲಿಕ್ಕೆ ಬಯಸ್ತೇನೆ.
ಮಲ್ಯಾಪುರ ಅವರು ನಮ್ಮ ಉಪನಾಯಕರು.